ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. Happy teachers day ಎಲ್ರಿಗೂ. ನನ್ನ ಯೂಟ್ಯೂಬ್ ಬಂಧು ಬಾಂಧವರಿಗೆ ಟೀಚರ್ಸ್ ಡೇಯ ಹಾರ್ದಿಕ ಶುಭಾಶಯಗಳು. ಅಜ್ಞಾನದಿಂದ ಜ್ಞಾನದೆಡೆಗೆ ಕರೆದೊಯ್ಯುವವರೇ ಯಾರು? ಅವರೇ ಟೀಚರ್ಸ್. ಟೀಚರ್ಸ್ ಇಲ್ಲ ಅಂದರೆ ನಮ್ಮ ಜೀವನದಲ್ಲಿ ಆಗೋದೇ ಇಲ್ಲ. Hi friends, welcome back to my channel. ಮತ್ತೊಮ್ಮೆ happy Teachers Day to all lovely teachers. ಸ್ನೇಹಿತರೆ, ಇವತ್ತು ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ನಮ್ಮ ದೇಶದಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡಲಾಗುತ್ತೆ. ಇದನ್ನು ಇವತ್ತೇ ಸೆಪ್ಟೆಂಬರ್ 5ನೇ ತಾರೀಕು ಯಾಕೆ ನಾವು ಆಚರಣೆ ಮಾಡ್ತೀವಿ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ. ಅದೇನೆಂದರೆ, ಇವತ್ತು ನಮ್ಮ ದೇಶದ ಎರಡನೇ ರಾಷ್ಟ್ರಪತಿಯಾದ ಸರ್ವಪಲ್ಲಿ ರಾಧಾಕೃಷ್ಣನವರ ಹುಟ್ಟಿದ ದಿನ, ಅಂದರೆ ಜನ್ಮದಿನ. ಸರ್ವಪಲ್ಲಿ ರಾಧಾಕೃಷ್ಣನವರು ಒಬ್ಬ ಮಹಾನ್ ಶಿಕ್ಷಕ, ತತ್ವಜ್ಞ ಹಾಗೂ ನಮ್ಮ ದೇಶದ ಮೊದಲನೇ ಉಪರಾಷ್ಟ್ರಪತಿ ಹಾಗೂ ಎರಡನೇ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರ ಒಂದು ಮಾರ್ಗದರ್ಶನಕ್ಕಾಗಿ, ಇವರು ಪಟ್ಟ ಪರಿಶ್ರಮಕ್ಕಾಗಿ ಇವತ್ತಿನ ದಿನವನ್ನು ಟೀಚರ್ಸ್ ಡೇ ಅಂತ ನಾವು ಆಚರಣೆ ಮಾಡ್ತೀವಿ. ಒಂದಿನ ಅವ್ರಿಗೆ ಒಂದಷ್ಟು ವಿದ್ಯಾರ್ಥಿಗಳು ಅವರದ್ದು ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅಂತ ಹೋಗ್ತಾರೆ. ಅವರು ಆವಾಗ ವಿದ್ಯಾರ್ಥಿಗಳಲ್ಲಿ ಮನವಿಯನ್ನು ಮಾಡ್ಕೊತಾರೆ, ನನ್ನ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡೋದಲ್ಲ, ಇವತ್ತಿನ ದಿನ ಅಂದರೆ ಸೆಪ್ಟೆಂಬರ್ 5ನೇ ತಾರೀಕು ಎಲ್ಲರೂ ಶಿಕ್ಷಕರ ದಿನವಾಗಿ ಆಚರಣೆ ಮಾಡಬೇಕು, ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಅವರು ಒಂದು ಹೇಳ್ತಾರೆ ಎಲ್ಲರಲ್ಲೂ. ಆವಾಗ ಅವತ್ತಿಂದ ವಿದ್ಯಾರ್ಥಿಗಳು ಶಿಕ್ಷಕರ ದಿನವನ್ನು ಆಚರಣೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಸೆಪ್ಟೆಂಬರ್ 5 ಇವತ್ತು ಶಿಕ್ಷಕರ ದಿನಾಚರಣೆ. ಶಿಕ್ಷಕರಿಗೆ ಇದು ಗೌರವವನ್ನು ಕೊಡೋದು ಒಂದು ಅವರ ಸಲುವಾಗಿ ಇವತ್ತಿನ ದಿನ ಆಚರಣೆ ಮಾಡಲಾಗುತ್ತೆ. ಶಿಕ್ಷಕರು ಹಾಗೆ ಅಲ್ವಾ ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ಮಹತ್ವದ ಪಾತ್ರ ವಹಿಸೋದು ಶಿಕ್ಷಕರು. ಮೊದಲು ನಮ್ಮ ಮನೆಯಲ್ಲಿ ತಾಯಿ ತಂದೆ ಅವರಿಂದ ನಾವು ಪಾಠ ಕಲಿತೀವಿ. ಅದಾದ ಮೇಲೆ ನಾವು ಸ್ಕೂಲಿಗೇನು ಹೋಗ್ತೀವಲ್ವ, ನಮಗೆ ಮಾರ್ಗದರ್ಶನ ನೀಡೋರು ಅಂದರೆ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಹೇಗೆ ನಾವು ಸಮಾಜದಲ್ಲಿ ಬದುಕಬೇಕು, ಹೇಗೆ ನಾವು ಪಾಠವನ್ನು ಕಲಿಬೇಕು, ತುಂಬ ಎಲ್ಲದನ್ನು ನಮಗೆ ಒಂದು ನಮ್ಮ ಸಣ್ಣಿರುವಾಗಲಿಂದ ನಾವು ಏನು ಸ್ಕೂಲಿಗೆ ಹೋಗಿ ಏನು ಕಲಿತೀವಲ್ಲ ಅದು ನಮಗೆ ತುಂಬ ಮಹತ್ವದಾಗಿರುತ್ತೆ. ಅವರು ನಮಗೆ ಒಂದು ಮಾರ್ಗದರ್ಶನ ಮಾಡ್ತಾರೆ. ಒಳ್ಳೆ ವ್ಯಕ್ತಿ ಆಗಲಿಕ್ಕೆ ನಮಗೆ ಒಬ್ಬ ಶಿಕ್ಷಕರೇ ಕಾರಣ ಆಗಿರ್ತಾರೆ ಅಲ್ವಾ. ಅದಕ್ಕಾಗಿ ಇವತ್ತಿನ ದಿನವನ್ನು ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಆದರೆ ಇವತ್ತಿನ ದಿನ ಅವರ ನೆನಪಿಗಾಗಿ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಆದರೆ ಪ್ರತಿ ದಿನಾನೂ ಶಿಕ್ಷಕರಿಗೆ ನಾವು ಗೌರವವನ್ನು ಸಲ್ಲಿಸಲೇಬೇಕು. ಅವರಿಂದನೇ ನಾವು ಒಂದು ಒಳ್ಳೆಯ ಒಂದು ವ್ಯಕ್ತಿಯಾಗಿ ಮುಂದೆ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಶಿಕ್ಷಕರಿಲ್ಲದೆ ವಿದ್ಯಾರ್ಥಿಗಳು ಇಲ್ಲವೇ ಇಲ್ಲ ಅಲ್ವಾ? ಹಾಗಾಗಿ ನಾವು ಪ್ರತಿದಿನ ಶಿಕ್ಷಕರಿಗೆ ನಮನವನ್ನು ಸಲ್ಲಿಸಬೇಕು, ಗೌರವವನ್ನು ಸಲ್ಲಿಸಬೇಕು. ಇವತ್ತಿನ ದಿನ ಅವರ ನೆನಪಿಗಾಗಿ ಒಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಹೀಗೆ ನಾನು ಒಂದು ಸಣ್ಣ ಸ್ಟೋರಿನ ಹೇಳ್ತೀನಿ, ಒಂದು ಉದಾಹರಣೆನ ಹೇಳ್ತೀನಿ. ಒಬ್ಬ ಹುಡುಗ ಸ್ಕೂಲಿನಲ್ಲಿ ತುಂಬ ಬೇಜಾರಿನಲ್ಲಿ ಇರ್ತಿದ್ದ. ಅವನಿಗೆ ಪರೀಕ್ಷೆಯಲ್ಲಿ ಕಡಿಮೆ ಅಂಕಗಳು ಬರ್ತಿದ್ವಂತೆ. ಅವನು ತುಂಬ ಬೇಜಾರಾಗ್ತಿತ್ತು, ನಾನು ಏನು ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ, ನನಗೆ ಮಾರ್ಕ್ಸ್ ಜಾಸ್ತಿ ಬರಲ್ಲ ಅಂತ ತುಂಬ ನೊಂದ್ಕೊಳ್ತಿದ್ದ. ಆದರೆ ಅವನು ಎಷ್ಟೇ ಪ್ರಯತ್ನ ಪಟ್ಟರೂ ಅವನಿಗೆ ಅಷ್ಟೊಂದು ಜಾಸ್ತಿ, ಅವನು ಎಷ್ಟು ಯೋಚನೆ ಮಾಡ್ತಾನೆ ಅಷ್ಟು ಮಾರ್ಕ್ಸ್ ಬರ್ತಾ ಇರಲಿಲ್ಲ. ಅದಕ್ಕೆ ಒಂದಿನ ಟೀಚರು ಅಂದರೆ ಶಿಕ್ಷಕರು, ಗುರುಗಳು ಅಂತ ಹೇಳ್ತೀವಿ ನಾವು, ಅವರು ಅವನನ್ನು ಕರೆದು ಬೆನ್ನು ತಟ್ಟಿ ಹೇಳ್ತಾರೆ, ನೀನು ಬೇಜಾರು ಮಾಡ್ಕೋಬೇಡ, ಜೀವನದಲ್ಲಿ ಅಂಕವೇ ಮೇನ್, ಎಲ್ಲದಕ್ಕೂ ಅಂಕ ಅಂದರೆ ಮಾರ್ಕ್ಸ್ ಗಳಿಸೋದು ಒಂದೇ ಮುಖ್ಯ ಅಲ್ಲ. ಜೀವನದಲ್ಲಿ ನಿನ್ನ ಒಂದು ಸಾಧನೆ, ನಿನ್ನ ಪರಿಶ್ರಮ, ನಿನ್ನ ಒಂದು ಪ್ರಾಮಾಣಿಕತೆ, ನಿನ್ನ ಪ್ರತಿಭೆ, ನಿನ್ನ ಒಳ್ಳೆತನವೇ ಒಂದು ನಿನ್ನ ನಿಜವಾದ ಶಕ್ತಿ. ಹಾಗಾಗಿ ನೀನು ಪ್ರಯತ್ನ ಪಡು, ಎಲ್ಲ ಒಳ್ಳೆಯದಾಗುತ್ತೆ ಮುಂದೆ ಅಂತ ಹೇಳ್ತಾರೆ. ಅಂದರೆ ಅವರು ಅವನಿಗೆ ಒಂದು ಮನೋಧೈರ್ಯವನ್ನು ಕೊಡ್ತಾರೆ, ಅವನಲ್ಲಿ ಆತ್ಮವಿಶ್ವಾಸವನ್ನು ತುಂಬ್ತಾರೆ. ಹಾಗೆ ಅಲ್ವಾ, ನಮಗೆ ಏನಾದರೂ ಸ್ವಲ್ಪ ನಮ್ಗೆ ಅರ್ಥ ಆಗಲ್ಲ, ಏನಾದರೂ ಬರಲ್ಲ ಅಂದರೆ ನಾವು ಸ್ವಲ್ಪ ಏನು ಧೈರ್ಯಗೆಡ್ತೀವಿ ಅಂದಾಗ ನಮಗೆ ಬೆನ್ನೆಲುಬಾಗಿ ನಮ್ಮ ಗುರುಗಳು ಅಂದರೆ ಶಿಕ್ಷಕರು ನಮ್ಮ ಹಿಂದೆ ಇರ್ತಾರೆ. ಅವರ ಒಂದು ಮನೋಧೈರ್ಯದಿಂದ ನಾವು ಧೈರ್ಯದಿಂದ ಯಾವ ಕೆಲಸವನ್ನಾದರೂ ಮಾಡ್ತೀವಿ, ಒಳ್ಳೆ ಕೆಲಸನ. ಹಾಗೆ ಅವನು ಒಳ್ಳೆ ಮತ್ತು ಈ ಶಿಕ್ಷಕರ ಒಂದು ಮಾತಿನಿಂದ ತುಂಬ ಒಂದು ಪ್ರೋತ್ಸಾಹ ಸಿಗುತ್ತೆ ಅವನಿಗೆ. ಅದರಿಂದ ಅವನು ಒಳ್ಳೆ ಮುಂದಿನ ಸರಿ ಪರೀಕ್ಷೆಯಲ್ಲಿ ಚೆನ್ನಾಗಿ ಮಾರ್ಕ್ಸ್ ತಗೊಳ್ತಾನೆ, ಮುಂದೆ ಒಳ್ಳೆ ವ್ಯಕ್ತಿ ಆಗ್ತಾನೆ, ಒಳ್ಳೆ ಒಂದು ಉದ್ಯೋಗವನ್ನು ದೊರಕಿಸ್ಕೊಳ್ತಾನೆ. ಇದು ಶಿಕ್ಷಕರಿಂದ ಒಂದು ಸಿಗುವಂಥ ಒಂದು ನಮಗೆ ಧೈರ್ಯ, ಸ್ಥೈರ್ಯ, ಮನೋಬಲ. ಹಾಗೆ ಶಿಕ್ಷಕರು ನಮಗೆ ಏನೆಲ್ಲ ಕಲಿಸ್ತಾರೆ, ಎಷ್ಟು ಒಳ್ಳೊಳ್ಳೆ. ನಾನಂತೂ ಚಿಕ್ಕವಳಿರುವಾಗ ನಮಗೆ ಒಂದೆರಡು ಸರು ತುಂಬ ಫೇವ್ರೇಟ್ ಇದ್ದರು. ತುಂಬ ಒಳ್ಳೊಳ್ಳೆ ಒಂದು ಆಟ ಪಾಠ ಯಾವುದ್ರಲ್ಲೂ ನಮಗೆ ಇದು ಮಾಡ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಕಲಿಸ್ತಿದ್ರು. ಅವ್ರು ಕಲಿಸಿದ ಮೇಲೆ ನಮಗೆ ಏನು ಮತ್ತು ಮನೆಗೆ ಹೋಗಿ ನಾವು ಬರೇ ಆಟ ಆಡ್ಕೊಂಡಿರ್ಬೋದಿತ್ತು, ಅಷ್ಟು ಚೆನ್ನಾಗಿ ಸ್ಕೂಲಲ್ಲೇ ಕಲಿಸ್ತಿದ್ರು. ನನ್ನ ಸ್ಕೂಲ್ನ ಟೀಚರ್ನೆಲ್ಲ ತುಂಬ ನೆನೆಸ್ಕೊಳ್ತೀನಿ. ಅವರು ಇವತ್ತು ಎಲ್ಲೆಲ್ಲಿದ್ದಾರೋ ಹೇಗಿದ್ದಾರೋ ಗೊತ್ತಿಲ್ಲ, ಬಹಳ ವರ್ಷ ಆಯಿತು. ಆದರೆ ಅವ್ರಿಗೆ ಸದಾ ಚಿರಋಣಿಯಾಗಿರ್ತೀನಿ. ಇಷ್ಟೆಲ್ಲ ನಮ್ಗೆ ಒಳ್ಳೆ ಒಂದು ಪಾಠವನ್ನು ಕಲಿಸಿದ್ದಾರೆ, ಒಂದು ಒಳ್ಳೆ ವ್ಯಕ್ತಿ ಆಗಲಿಕ್ಕೆ ಅವರೇ ಕಾರಣ. ಅವರದ್ದು ಒಂದು ದೊಡ್ಡ ಪಾತ್ರ ಇದೆ. ಮನೆಯಲ್ಲಿ ನಮಗೆ ತಂದೆ ತಾಯಿ ಎಷ್ಟು ನಮಗೆ ಪಾಠ ಕಲಿಸ್ತಾರೋ, ಒಳ್ಳೆಯದು ಕೆಟ್ಟದ್ದನ್ನು ಹೇಗೆ ಕಲಿಸ್ತಾರೋ, ಹಾಗೆ ಸ್ಕೂಲ್ನಲ್ಲೂ ನಾವು ತುಂಬ ಒಂದು ಒಳ್ಳೆಯ ಇದನ್ನು ಕಲಿತೀವಿ, ಶಿಕ್ಷಕರಿಂದ ಒಳ್ಳೆಯದನ್ನು ಕಲಿತೀವಿ. ಹಾಗೆ ಶಿಕ್ಷಕರು ಒಂಥರ ನಮಗೆ ದೇವ್ರ ಥರ, ಅವರು ಒಂದು ಮಾರ್ಗದರ್ಶಿ ಆಗಿರೋದ್ರಿಂದ ಒಳ್ಳೇದು ಯಾವುದು ಅಂತ ನಮಗೆ ಕಲಿಸ್ಕೊಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಅಂಥವರಿಗೆ ನಮ್ಮ ನಮನಗಳು. ನಾವು ಎಷ್ಟು ಅವರಿಂದ ಇವತ್ತಿನ ದಿನ ಅವರಿಗೆ ಎಷ್ಟೇ ನಾವು ಗೌರವ ಸಲ್ಲಿಸಿದರೂ ಕಡಿಮೆ. ಇವತ್ತಿನ ದಿನ ಅಂತಲ್ಲ, ಪ್ರತಿದಿನವೂ ಅವರಿಗೆ ಗೌರವ ಸಲ್ಲಿಸಬೇಕು.
ಅದು ಒಂದು ನಮ್ಮ ಒಂದು ಕರ್ತವ್ಯ, ಗುರುಗಳ ಕರ್ತವ್ಯ. ಗುರುಗಳಿಗೆ ನಾವು ಕೊಡುವಂಥ ಒಂದು ಪ್ರೀತಿ, ಅಭಿಮಾನ, ಆಮೇಲೆ ಗೌರವ ಇದು. ಹಾಗೆ ನಮ್ಮ ಬಾಲ್ಯದಲ್ಲಿಂದ ಕಾಲೇಜಿಂದವರೆಗೂ ತುಂಬ ಟೀಚರ್ಸ್ಗಳು ನಮಗೆ ಕಲಿಸಿರ್ತಾರೆ, ಬಹಳಷ್ಟು ಟೀಚರ್ಸ್ಗಳು ಕಲಿಸಿರ್ತಾರೆ. ಅವರಿಗೆಲ್ರಿಗೂ ನನ್ನ ಇವತ್ತು ನನಗೆ ಕಲಿಸಿದಂಥ ಎಲ್ರಿಗೂ ಇವತ್ತಿನ ದಿನ ಧನ್ಯವಾದವನ್ನು ಹೇಳ್ತೀನಿ. ಹೃತ್ಪೂರ್ವಕವಾದ ಧನ್ಯವಾದಗಳು ಎಲ್ಲರಿಗೂ. ಹಾಗೆ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫಸ್ಟ್ ಟೈಮ್ ಬಂದಿದ್ದಿದ್ರೆ. Thank you friends. ಇನ್ನೊಮ್ಮೆ ಹೇಳ್ತೀನಿ, happy Teachers Day to all lovely teachers. ನಮ್ಮ ಈ ವಿಡಿಯೋ ನೋಡೋದ್ರಲ್ಲಿ ಎಷ್ಟೋ ಜನ ಟೀಚರ್ಸ್ ಇರ್ಬೋದು. ಅವರಿಗೆ ಎಲ್ರಿಗೂ ಟೀಚರ್ಸ್ ಅಂದರೆ ಸಣ್ಣ ಸಣ್ಣ ಏನು ಹೇಳ್ಕೊಡ್ತಾರಲ್ಲ ಅವರು ಟೀಚರ್ಸೇ ಆಗ್ತಾರೆ ಒಂದು ರೀತಿಯಲ್ಲಿ. ಎಲ್ರಿಗೂ happy Teachers Day. Thank you. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.